ವೀಕ್ಷಕರೇ, ನಾನು ಇವತ್ತು ಲಿಂಬೆಕಾಯಿ ಉಪ್ಪಿನಕಾಯಿನ ಹೇಗೆ ಮಾಡೋದಂತ ಹೇಳ್ಕೊಡ್ತಾ ಇದ್ದೀನಿ. ಇದನ್ನು ಫಟಾಫಟ್ ಅಂತ ಬೇಗನೆ ಮಾಡ್ಕೋಬಹುದು. ಹಾಗಾದರೆ ಮಾಡೋಣ ಬನ್ನಿ. ಮೊದಲಿಗೆ ನಾನು ಲಿಂಬೆಹಣ್ಣನ್ನು ಬಿಸಿನೀರು ಉಪ್ಪಿನಲ್ಲಿ ಹಾಕಿ ಈ ರೀತಿ ಚೆನ್ನಾಗಿ ತೊಳಿತಾ ಇದ್ದೀನಿ. ಇದು ಚೆನ್ನಾಗಿ ತೊಳ್ಕೊಳ್ಬೇಕು. ಈ ರೀತಿ ಬಟ್ಟಲಿಂದ ಚೆನ್ನಾಗಿ ಒರೆಸ್ಕೊಳ್ಬೇಕು. ಈ ರೀತಿ ಚೆನ್ನಾಗಿ ಒರೆಸ್ಕೊಳ್ಬೇಕು. ಚಾಕುವಿನ ಸಹಾಯದಿಂದ 4 ಭಾಗಗಳಾಗಿ ಮಾಡ್ಕೋತೇನೆ. ನೀವು ಬೇಕಾದರೆ 6 ಪೀಸಸ್ ಆಗಿ ಮಾಡ್ಕೋಬಹುದು. ಎಲ್ಲವನ್ನು ಲಿಂಬೆಹಣ್ಣನ್ನು ಈ ರೀತಿ ಚೆನ್ನಾಗಿ ಕಟ್ ಮಾಡ್ಕೋಬೇಕು. ಬೀಜವನ್ನು ತೆಗೆದಿಟ್ಕೋಬೇಕು. ಚೆನ್ನಾಗಿ ಈ ರೀತಿ ಬೀಜ ತೆಗೆದಿಟ್ಕೋಬೇಕು. ಎಲ್ಲ ಬೀಜನ ತೆಗೆದುಕೊಂಡು ಈಗ ಒಂದು ಕುಕ್ಕರ್ಗೆ ಸಾಸಿವೆ ಎಣ್ಣೆಯನ್ನು ಹಾಕೊಳ್ತಾ ಇದ್ದೀನಿ. ನೀವು ಬೇಕಾದರೆ ಸನ್ಫ್ಲವರ್ ಎಣ್ಣೆಯನ್ನು ಹಾಕೋಬಹುದು. ಬೀಜ ತೆಗೆದಂಥ ಹೆಚ್ಕೊಂಡಂಥ ಲಿಂಬೆಯನ್ನು ಹಾಕೊಳ್ತಾ ಇದ್ದೀನಿ. ಎಲ್ಲದಕ್ಕೂ ಎಣ್ಣೆ ಈ ರೀತಿ ಎಲ್ಲದಕ್ಕೂ ಹಾಕೊಳ್ಳೋ ಥರ ಎಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಈ ರೀತಿ ಎಣ್ಣೆ ಹಾಕೋದ್ರಿಂದ ತಳ ಹಿಡಿಯೋದಿಲ್ಲ. ಈಗ ಇದನ್ನು ಲೋ ಫ್ಲೇಮಲ್ಲಿ ಒಂದು ವಿಸಲ್ ಕೂಗಿಸ್ಕೊಳ್ಬೇಕು. ವಿಸಲ್ನ ಕೂಗಿಸ್ಕೊಳ್ಬೇಕು. ಈಗ ಸ್ಟೌವ್ನ ಆಫ್ ಮಾಡ್ಕೋಬೇಕು. ಈಗಲೇ ಸೀಟಿನ ತೆಗಿಬೇಕು ಬಿಸಿ ಇರುವಾಗಲೇ. ನೋಡಿ ಇವಾಗ ಎಷ್ಟು ಚೆನ್ನಾಗಿ ಕೂತಿದೆ ಅಂತ. ಈ ರೀತಿ ಚೆನ್ನಾಗಿ ಬೇಯಬೇಕು. ಈಗ ಒಂದು ಕಡಾಯಿನ ಇಟ್ಕೊಂಡು ಈಗ ಬೆಂದಿರುವಂಥ ಲಿಂಬೆಹಣ್ಣು, ಹೆಚ್ಚಿದಂಥ ಲಿಂಬೆಹಣ್ಣು ಹಾಕೊಳ್ತಾ ಇದ್ದೀನಿ. ಎಲ್ಲ ಕಡೆ ಸ್ಪ್ರೆಡ್ ಮಾಡ್ಕೋಬೇಕು. ನಾನು ಇಲ್ಲಿ ಅರ್ಧ ಕೆಜಿ ಲಿಂಬೆಹಣ್ಣನ್ನು ತಗೊಂಡಿದ್ದೀನಿ. ಈಗ ಇದಕ್ಕೆ ಒಂದು ಬಟ್ಲಷ್ಟು ಸಕ್ಕರೆನ ಹಾಕೊಳ್ತಾ ಇದ್ದೀನಿ. ಹಾಗೆ ಮಿಕ್ಸ್ ಮಾಡ್ಕೋಬೇಕು. ಸಕ್ಕರೆವರೆಗೂ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಈ ರೀತಿ ಉಪ್ಪಿನಕಾಯಿನ ನೀವು ಯಾರು ಬೇಕಾದರೂ ಯಾವಾಗಲಾದರೂ ಬೇಕಾದಾಗ ಮಾಡ್ಕೋಬೋದು. ಈ ರೀತಿ ನೀವು ಬೇಕಾದಾಗ ಮಾಡಿಟ್ಕೊಂಡು 5 ವರ್ಷ ಹಾಳಾಗದಂತೆ ಮಾಡಿ ಇಟ್ಕೋಬಹುದು. ಈಗ ಸಕ್ಕರೆ ಕರಗಿದೆ. ಇವಾಗ ನಿಮ್ಗೆ ಎಷ್ಟು ಖಾರ ಬೇಕು ಅಷ್ಟು ಖಾರನ ಹಾಕ್ಬೋದು, ಇದು ಆಪ್ಷನಲ್. ಹಾಕೋತಿದ್ದೀನಿ. ಹಿಂಗೆ ಹಾಕೋದ್ರಿಂದ ಸ್ಮೆಲ್ ಚೆನ್ನಾಗಿ ಬರುತ್ತೆ. ಅಷ್ಟು ಅಜವಾಯಿನ ಹಾಕೊಳ್ತಾ ಇದ್ದೀನಿ, ಸಾಲ್ಟನ್ನು ಹಾಕೊಳ್ತಾ ಇದ್ದೀನಿ. ನೀವು ಬೇಕಾದರೆ ಡೈಲಿ ಉಪಯೋಗಿಸುವಂಥ ಉಪಯೋಗಿಸ್ಕೋಬಹುದು. ಚೆನ್ನಾಗಿ 5 ನಿಮಿಷ ಚೆನ್ನಾಗಿ ಕುದಿಸ್ಕೋಬೇಕು. 2 ಸ್ಪೂನಷ್ಟು ಗರಂ ಮಸಾಲೆನ ಹಾಕ್ತಾ ಇದ್ದೀನಿ. ಹಾಕೋಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಕೋಬೋದು. ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. 5 ನಿಮಿಷವರೆಗೆ ಚೆನ್ನಾಗಿ ಬೇಯಿಸ್ಕೋಬೇಕು. ಈ ರೀತಿ ಮಸಾಲೆ ಎಲ್ಲನೂ ಲಿಂಬೆಹಣ್ಣಿನಲ್ಲಿ ಅಬ್ಸಾರ್ಬ್ ಆಗೋವರೆಗೂ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಈಗ ತಿಕ್ಕಾಗಿದೆ. ಇವಾಗ ಇದನ್ನು ಹೇಳಿ ಪಾಕ ಬರ್ತಿದೆ. ಇವಾಗ ಈ ರೀತಿ ಇನ್ನೆರಡು ನಿಮಿಷ ಚೆನ್ನಾಗಿ ಬೇಯಿಸ್ಕೊಂಡು ಈಗ ಸ್ಟೌವನ್ನು ಆಫ್ ಮಾಡ್ಕೊಳ್ಳೋಣ. ಈ ಉಪ್ಪಿನಕಾಯಿನ ಮಾಡಿದಾಗ ನೀವು ಡಬ್ಬ ತುಂಬಿಡುವಾಗ ಡಬ್ಬ ಸ್ವಚ್ಛ ಇರಬೇಕು ಮತ್ತು ತೆಗೆಯುವಾಗ ಸ್ವಚ್ಛ ಚಮಚದಿಂದ ತೆಗಿಬೇಕು. ಅಂದರೆ ಭಾಳ ದಿನದವರೆಗೆ ನೀವು ಈ ರೀತಿ ಮಾಡಿಟ್ಕೊಂಡು ಉಪ್ಪಿನಕಾಯಿನ ಉಪಯೋಗಿಸ್ಕೋಬೋದು. ವೀಕ್ಷಕರೇ, ಲಿಂಬೆಕಾಯಿ ಉಪ್ಪಿನಕಾಯಿ ರೆಡಿಯಾಗಿದೆ. ನೀವು ಕೂಡ ಇದನ್ನು Instant ಪಟಾಪಟ ಅಂತ ಮಾಡಿಕೊಂಡು ಎಷ್ಟು ದಿನಗಳವರೆಗೂ ಬೇಕಾದರೂ ಮಾಡಿ ಇಟ್ಕೋಬೋದು. ಈ ರೆಸಿಪಿ ನಿಮಗೆ ಇಷ್ಟವಾಗಿದೆ ಅಂತ ಭಾವಿಸ್ತೀನಿ. ಈ ರೆಸಿಪಿ ನಿಮಗೆ ಇಷ್ಟವಾಗಿದ್ದಲ್ಲಿ ನನ್ನ ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thanks for.